ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಶ್ರಾವಣ ಶನಿವಾರದ ಪೂಜೆ ಸಿಂಪಲ್ ಆಗಿ ಮಾಡಿದ್ದೀನಿ. ನಾನು ಇನ್ನೂ ಕೂಡ ಕಳಸನ ಕದಲಿಸಿಲ್ಲ. ಇವತ್ತು ರಾತ್ರಿ ಕದಲಿಸಿ ನಾಳೆ ಬೆಳಗ್ಗೆ ವಿಸರ್ಜನೆ ಮಾಡ್ತೀನಿ. ಸಿಂಪಲ್ ಆಗಿ ಶ್ರಾವಣ ಶನಿವಾರದ ಪೂಜೆಯನ್ನ ಮಾಡಿದ್ದೀನಿ. ಇವತ್ತು ರಾತ್ರಿ ಕದಲಿಸಿ ನಾಳೆ ಬೆಳಗ್ಗೆಗೆ ವಿಸರ್ಜನೆ ಮಾಡಿ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಸೋಮವಾರ ಬೆಳಗ್ಗೆ ಮತ್ತೆ ನಾನು ಪ್ರತಿದಿನದ ಕಳಸ ಇಟ್ಟು ಪೂಜೆನ ಮಾಡ್ಕೊಳ್ತೀನಿ. ಹಾಗೆ ನೀವು ಈ ಒಂದು ಶ್ರಾವಣ ಶನಿವಾರದ ಪೂಜೆಯನ್ನ ವಿವರವಾಗಿ ಅದ್ರ ಬಗ್ಗೆ ತಿಳ್ಕೊಬೇಕು, ನೋಡಬೇಕು, ನಾನು ಹೇಗೆ ಮಾಡಿದ್ದೀನಿ ಅಂತ ಅಂದ್ರೆ ನೀವು ನನ್ನ ಗೆಳತಿ ದಿನಚರಿಯಲ್ಲಿ ನೋಡಬಹುದು. ಈ ವಿಡಿಯೋನ ಅದರಲ್ಲಿ ಹಾಕಿರ್ತೀನಿ. ಇನ್ನು ಈಗ ಹಬ್ಬ ಎಲ್ಲ ಮುಗಿದಿದೆ. ಹಬ್ಬದ ದಿನ ಅಂತೂ ಸಾಕಷ್ಟು ಜನರ ಮನೆಗೆ ಹೋಗಿ ಕುಂಕುಮ ತಗೊಂಡು ಫಲ ತಾಂಬೂಲದ ಜೊತೆಗೆ ಕೆಲವರು ಒಂದಷ್ಟು ಗಿಫ್ಟ್ ಐಟಮ್ಗಳನ್ನ ಕೊಟ್ಟಿರ್ತಾರೆ. ಕೆಲವರು ತೆಂಗಿನಕಾಯಿ, ಬಾಳೆಹಣ್ಣು, ಬಳೆ, ಬ್ಲೌಸ್ ಪೀಸು, ಹೀಗೆ ನಾನಾ ರೀತಿ ವಸ್ತುಗಳೆಲ್ಲ ನಿಮಗೆ ಸಿಕ್ಕಿರುತ್ತೆ. ಈಗ ಅದನ್ನ ಏನ್ ಮಾಡೋದು? ಅದನ್ನ ನಾವೇ ಯೂಸ್ ಮಾಡ್ಬೇಕಾ ಅಥವಾ ಬೇರೆಯವ್ರಿಗೆ ಕೊಡ್ಬೋದಾ? ಯಾವ್ದನ್ನ ಕೊಡ್ಬೇಕು, ಯಾವ್ದನ್ನ ಕೊಡಬಾರ್ದು? ಯಾಕಂದ್ರೆ ಕೆಲವೊಂದು ವಸ್ತುಗಳು ಲಕ್ಷ್ಮೀ ಸ್ವರೂಪ. ನಮ್ಗೆ ತಾಂಬೂಲದ ಜೊತೆ ಏನೇ ಬಂದ್ರೂ ಕೂಡ ಅದೆಲ್ಲ ಲಕ್ಷ್ಮೀ ಸ್ವರೂಪನೇ. ಹಾಗಾಗಿ ಕೆಲವನ್ನ ನಾವು ಬಳಸ್ಬೋದು. ಹೆಚ್ಚಾಗಿದ್ದಾಗ ಅದನ್ನ ವೇಸ್ಟ್ ಮಾಡೋ ಬದಲು ಅದನ್ನ ಬೇರೆಯವ್ರಿಗೂ ಕೂಡ ಕೊಡ್ಬಹುದು. ಹಾಗಾಗಿ ಯಾವ್ದನ್ನ ನಾವಿಟ್ಕೋಬೇಕು, ಯಾವ್ದನ್ನ ಕೊಡ್ಬೇಕು ಸಂಪೂರ್ಣ ವಿವರವಾಗಿ ತಿಳಿಸಿದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಪೂಜೆಗಿಟ್ಟಿರುವಂಥ ವಸ್ತುಗಳನ್ನ ವಿಸರ್ಜನೆ ಮಾಡಿ ಆದ್ಮೇಲೆ ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದು ಕೂಡ ನಾನು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಆದ್ರೂ ಕೂಡ ಕೆಲವರು ಒಂದೆರಡು ಪ್ರಶ್ನೆನ ಕೇಳಿದ್ದೀರಾ, ದೇವಿಗೆ ಕಟ್ಟಿರುವಂಥ ಅರಿಶಿನ ಕೊಂಬನ್ನ ಏನ್ ಮಾಡ್ಬೇಕು ಅಂತ. ವಿಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡ್ಬೇಡಿ, ಯಾಕಂದ್ರೆ ಪ್ರತಿಯೊಂದನ್ನು ವಿವರವಾಗಿ ನಾನು ತಿಳಿಸಿರ್ತೀನಿ. ಅರಿಶಿನ ಕೊಂಬನ್ನ ನೀವು ಮನೆಯಲ್ಲಿ ಕ್ಯಾಶ್ ಬಾಕ್ಸ್ ಅಲ್ಲಾದ್ರೂ ಇಟ್ಕೋಬಹುದು, ಅಥವಾ ತುಳಸಿ ಗಿಡದ ಪಾಟ್ ಒಳಗಡೆ ಹಾಕ್ಬೋದು, ಅಥವಾ ನೀವು ದೇವಸ್ಥಾನಕ್ಕೆ ಮಡ್ಲಕ್ಕಿ ಕೊಡ್ತೀರಾ ಅಂದ್ರೆ ಅದ್ರ ಜೊತೆ ಸೇರಿಸಿ ಕೊಡ್ಬೋದು. ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನ ನಾವೇನ್ ಕಪ್ಪಲ್ಲಿ ಇಟ್ಟಿರ್ತೀವಿ ಅದ್ರಲ್ಲಿ ಏಲಕ್ಕಿ, ಲವಂಗ, ಬಾದಾಮಿ ಇದೆಲ್ಲ ಕೆಟ್ಟೋಗೋದಿಲ್ವಾ ನಾವು ಗಂಟು ಕಟ್ಟಿ ಇಟ್ರೆ ಅಂತ ಕೇಳಿದಿರ. ಬಾದಾಮಿ ಒಂದನ್ನ ತೆಗೆದ್ಬಿಡಿ, ಮಿಕ್ಕಿದೆಲ್ಲನೂ ಕೂಡ ಗಂಟು ಕಟ್ಟಿ ಇಡ್ಬೋದು, ಏನೂ ಆಗೋದಿಲ್ಲ. ಪ್ರತಿ ವರ್ಷ ನಾನು ಕೂಡ ಹೀಗೆ ಮಾಡ್ತಾ ಇರ್ತೀನಿ, ಯಾವುದು ಕೂಡ ಕೆಟ್ಟೋಗಿಲ್ಲ ಇದುವರೆಗೂ. ಬನ್ನಿ ಈಗ ನಮಗೆ ತಾಂಬೂಲದ ಜೊತೆಗೆ ಏನೆಲ್ಲ ವಸ್ತುಗಳು ಬಂದಿರತ್ತೆ, ಅದನ್ನ ಯಾವ ರೀತಿ ನಾವು ಉಪಯೋಗಿಸ್ಬೇಕು, ನಾವ್ ಯಾವ್ದನ್ನ ಇಟ್ಕೋಬೇಕು, ಬೇರೆಯವ್ರಿಗೆ ಯಾವ್ದನ್ನ ಕೊಡ್ಬೇಕು, ಪ್ರತಿಯೊಂದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನಾನು ಕೂಡ ಕವರ್ಗಳೆಲ್ಲ ಹಾಗೆ ತಗೊಂಡ್ ಬಂದು ಇಟ್ಬಿಟ್ಟಿದ್ದೀನಿ. ಇನ್ನೂ ಅದ್ರೊಳಗಡೆ ಯಾರು ಏನ್ ಕೊಟ್ಟಿದ್ದಾರೆ, ಏನಿದೆ ಏನು ಕೂಡ ನೋಡಿಲ್ಲ. ಒಂದ್ ಸ್ವಲ್ಪ ವೀಳ್ಯದೆಲೆ ಮಾತ್ರ ತೆಗೆದು ನಿನ್ನೆ ನಮ್ಮ ಅಕ್ಕ ಒಬ್ರು ಬಂದಿದ್ರು, ಅವ್ರಿಗೆ ಕೊಟ್ಬಿಟ್ಟಿದ್ದೀನಿ. ಈಗ ನಾನು ಇದನ್ನೆಲ್ಲ ತೆಗಿತಾ ಇದ್ದೀನಿ. ಹಾಗೆ ನೆನಪಾಯ್ತು, ನೀವು ಕೂಡ ಇದ್ರ ಬಗ್ಗೆ ಪ್ರಶ್ನೆ ಕೇಳ್ತಾ ಇರ್ತೀರಾ, ಹಾಗೆ ಇದನ್ನ ಶೇರ್ ಮಾಡಿದ್ರಾಯ್ತು ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಒಂದು ಬಟ್ಲು ನೀವು ನೋಡಿದ್ರಿ ಅಲ್ವಾ, ಒಂದು ಚಿಕ್ಕ ಪ್ಲೇಟ್ ತರ ಇದೆ, ತುಂಬಾ ಚೆನ್ನಾಗಿದೆ, ಹಿತ್ತಾಳೆದು. ಇದು ಕೂಡ ನನಗೆ ಕುಂಕುಮಕ್ಕೆ ಬಂದಿರೋದು. ಇದನ್ನ ಯಾರು ಕೊಟ್ರು, ನಾನು ಅದನ್ನ ಹೇಗೆ ಯೂಸ್ ಮಾಡ್ತೀನಿ ಅನ್ನೋದನ್ನ ಮುಂದೆ ತಿಳಿಸ್ತೀನಿ. ನೋಡಿ, ಇಲ್ಲಿ ವೈಭವ ಲಕ್ಷ್ಮೀ ಪೂಜೆ ಬುಕ್ಗಳು ಕೂಡ ಬಂದಿದೆ. ಇಬ್ರು ಹಬ್ಬದ ದಿನನೇ ವ್ರತ ಮಾಡಿ ಅವತ್ತೇ ಬಂದವ್ರಿಗೆ ಕುಂಕುಮಕ್ಕೆ ಕೊಟ್ಬಿಟ್ಟಿದ್ದಾರೆ. ಅಂದ್ರೆ ಒಂದೇ ದಿನ ವ್ರತನ ಮಾಡಿರುವಂಥದ್ದು, ಒಂದೇ ದಿನ ವೈಭವ ಲಕ್ಷ್ಮಿ ವ್ರತ ಮಾಡಿ ಕೊಟ್ಟಿದ್ದಾರೆ. ಅಂದ್ರೆ ಅವರು ಹೊಸದಾಗಿ ಶುರು ಮಾಡಿಲ್ಲ, ಸುಮಾರು ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ. ಏನ್ ಮಾಡೋಕ್ಕಾಗಲ್ಲ ಅಲ್ವಾ, ವರ್ಷದಿಂದ ವರ್ಷಕ್ಕೆ ಪರಿಸ್ಥಿತಿಗಳು ಚೇಂಜ್ ಆಗ್ತಾ ಇರುತ್ತೆ, ಸಮಯದ ಅಭಾವ ಇರುತ್ತೆ. ಹಾಗಾಗಿ ಈ ರೀತಿ ಒಂದೇ ದಿನ ಮಾಡಿ ಅದನ್ನ ಕುಂಕುಮಕ್ಕೆ ಕೊಟ್ಬಿಟ್ಟಿದ್ದಾರೆ. ನನಗೆ ಆ ರೀತಿ 2 ಬುಕ್ಗಳು ಬಂದಿದೆ. ಹಾಗೆ ಒಂದಷ್ಟು ಜನ ಮಡ್ಲಕ್ಕಿ ತರ ಸ್ವಲ್ಪ ಅಕ್ಕಿ, ಎಲೆ, ಅಡಿಕೆ, ತೆಂಗಿನಕಾಯಿ, ಕಾಯಿನು, ಮತ್ತೆ ಅರಿಶಿನ ಕುಂಕುಮದ ಪ್ಯಾಕೆಟು, ಬಳೆ, ಈ ರೀತಿ ಎಲ್ಲನೂ ಇಟ್ಟು ಕೊಟ್ಟಿದ್ದಾರೆ ಕುಂಕುಮಕ್ಕೆ. ಈಗ ಅದನ್ನೆಲ್ಲ ಸಪ್ರೇಟ್ ಮಾಡ್ತಾ ಇದ್ದೀನಿ. ನನ್ನ ಕೈಗೆ ನನ್ನ ಸೈಜ್ ಕರೆಕ್ಟಾಗಿರುವಂಥ ಬಳೆನ ಕುಂಕುಮಕ್ಕೆ ಹೋದಾಗ ಅಲ್ಲಿ ಕೂತ್ಕೊಂಡಾಗ ಅಲ್ಲೇ ಹಾಕೊಂಡ್ಬಿಡ್ತೀನಿ. ಯಾಕಂದ್ರೆ ಕೊಟ್ಟವ್ರಿಗೂ ಕೂಡ ಖುಷಿ ಆಗತ್ತೆ, ನಾವು ಕೊಟ್ಟಿರೋದನ್ನ ಅವರು ಉಪಯೋಗಿಸಿದ್ರು ಅಂತ. ಹಾಗಾಗಿ ನಮ್ಮ ಸೈಜ್ ಕರೆಕ್ಟಾಗಿ ಅವ್ರು ಕೊಟ್ಟಿದ್ರೆ ಅಲ್ಲೇ ನಾನು ಹಾಕೊಂಡ್ ಬರ್ತೀನಿ. ಚಿಕ್ಕ ಸೈಜ್ ಆಗಿದ್ರೆ ಅದನ್ನ ಹಾಗೆ ವಾಪಸ್ ತಗೊಂಡ್ ಬರ್ತೀನಿ, ಅದನ್ನ ಯೂಸ್ ಮಾಡಲ್ಲ. ಅದನ್ನ ಬೇಕಾದ್ರೆ ನಾವು ಬೇರೆಯವ್ರಿಗೂ ಕೂಡ ಕೊಡ್ಬೋದು. ಈಗ ಇಲ್ಲಿ ನಾನು ಎಲೆ ಸಪ್ರೇಟು, ಅಡಿಕೆ ಸಪ್ರೇಟು, ಬ್ಲೌಸ್ ಪೀಸ್ ಎಲ್ಲ ಸಪ್ರೇಟು, ಬಾಳೆಹಣ್ಣು ಸಪ್ರೇಟು, ತೆಂಗಿನಕಾಯಿ ಸಪ್ರೇಟಾಗಿ ಮಾಡ್ತಾ ಇದ್ದೀನಿ. ಕವರ್ಗಳಲ್ಲಿ ಸ್ವಲ್ಪ ಅಕ್ಕಿ ಇರುತ್ತೆ, ಅದನ್ನೆಲ್ಲ ಒಂದು ಕಡೆ ಒಂದು ಕವರ್ ಒಳಗಡೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಈ ಸಲ ಬಾಳೆಹಣ್ಣು ತುಂಬಾ ಕಡಿಮೆನೆ ಬಂದಿದೆ ಅಂತ ಹೇಳ್ಬೋದು. ಕೆಲವು ಸಲ ಬಾಳೆಹಣ್ಣೆ ಜಾಸ್ತಿ ಇರುತ್ತೆ, ಈ ಸಲ ತೆಂಗಿನಕಾಯಿ ಜಾಸ್ತಿ ಬಂದಿದೆ. ಒಂದೊಂದ್ಸಲ ಅದು ಕೂಡ ಒಳ್ಳೇದೇ ಅನ್ಸುತ್ತೆ. ತೆಂಗಿನಕಾಯಿ ಅದು ಶ್ರೀಫಲಕ್ಕೆ ಸಮಾನ, ಕಲ್ಪವೃಕ್ಷ ಅಂತಾನೆ ಹೇಳ್ತಾರಲ್ವ ತೆಂಗಿನ ಮರನ. ಈ ಸಲ ತೆಂಗಿನಕಾಯಿ ಜಾಸ್ತಿ ಬಂದಿದೆ. ಈ ನೋಡಿ, ಕೆಲವರು ಈ ರೀತಿ ಪ್ಯಾಕೆಟ್ನಲ್ಲಿ ಹಾಕ್ಬಿಡ್ತಾರೆ ಅಕ್ಕಿ, ತುಂಬಾ ಒಳ್ಳೇದು, ಎಲ್ಲೂ ಕೂಡ ಚೆಲ್ಲೋಗೋದಿಲ್ಲ. ಮತ್ತೆ ತೆಂಗಿನಕಾಯಿ ಎಲ್ಲ ಹಾಕಿರ್ತಾರೆ ಜೊತೆನಲ್ಲಿ, ಅದ್ರದ್ದೆಲ್ಲ ಏನು ಕೂಡ ಒಂದು ಧೂಳು ಕಸ ಏನು ಅಕ್ಕಿ ಜೊತೆ ಮಿಕ್ಸ್ ಆಗೋದಿಲ್ಲ. ಈ ರೀತಿ ಪ್ಯಾಕ್ ಮಾಡಿ ಹಾಕ್ತಾರೆ. ಕೆಲವರೆಲ್ಲ ತುಂಬಾ ಯೋಚನೆ ಮಾಡಿ ನಾವು ಏನು ಕೊಡ್ತೀವಿ ಅನ್ನೋದಕ್ಕಿಂತ ಅದನ್ನ ಹೇಗೆ ನಾವು ಕೊಡ್ತೀವಿ, ಅವ್ರು ಅದನ್ನ ತಗೊಂಡ್ಮೇಲೆ ಒಂದ್ ರೀತಿ ಖುಷಿ ಅನ್ನಿಸ್ಬೇಕು ಅವ್ರಿಗೆ, ಆ ತರ ಯೋಚನೆ ಮಾಡಿ ತುಂಬಾ ನೀಟಾಗಿ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಈ ರೀತಿ ಅಕ್ಕಿ ಕೂಡ ಒಂದು ಪ್ಯಾಕ್ ಮಾಡಿ ಇಟ್ಟಿದ್ದಾರೆ, ತುಂಬಾನೇ ಖುಷಿ ಆಯ್ತು. ಈಗ ನಾನು ಸಪ್ರೇಟಾಗಿ ಇಟ್ಕೊಂಡಿರೋ ಅಕ್ಕಿನೆಲ್ಲ ಒಂದು ಕವರಲ್ಲಿ ಹಾಕಿ ಇಡ್ತೀನಿ. ಈ ಅಕ್ಕಿನ ನಾವು ಪ್ರತಿದಿನ ಅಡುಗೆಗೆ ಯೂಸ್ ಮಾಡ್ತೀವಲ್ಲ ಅಕ್ಕಿ, ನಾವು ಅದನ್ನ ಡಬ್ಬದಲ್ಲಿ ಇಟ್ಕೊಳ್ತೀವೋ ಅಥವಾ ಅಕ್ಕಿ ಚೀಲದಲ್ಲೇ ಇಟ್ಕೊಳ್ತೀವೋ, ಒಟ್ನಲ್ಲಿ ನಾವು ಪ್ರತಿದಿನ ಅಡುಗೆಗೆ ಬಳಸೋ ಅಕ್ಕಿ ಜೊತೆಗೆ ಈ ಅಕ್ಕಿಯನ್ನ ಮಿಕ್ಸ್ ಮಾಡ್ಬಿಡ್ತೀನಿ. ಅದನ್ನ ನಾವು ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೋದು. ಇನ್ನು ಈ ಒಂದು ಪ್ಲೇಟು, ಇದು ಹಿತ್ತಾಳೆದು, ತುಂಬಾ ಚೆನ್ನಾಗಿದೆ. ಈ ಪ್ಲೇಟನ್ನು ಕೊಟ್ಟಿದ್ದು ನನ್ನ ತಂಗಿ. ಅವಳು ಕೂಡ ಒಂದೇ ದಿನ ವೈಭವಲಕ್ಷ್ಮಿ ವ್ರತನ ಮಾಡಿ ಒಂದು 5 ಜನಕ್ಕೆ ಈ ರೀತಿ, ಅಂದ್ರೆ ಒಟ್ಟು 8 ಜನ, 3 ಜನ ಪುಟ್ಟ ಮಕ್ಕಳನ್ನ ಲೆಕ್ಕ ಹಾಕೊಂಡು ಪುಟ್ಟ ಮಕ್ಕಳಿಗೆ ಅವ್ರು ಇಷ್ಟಪಡುವಂಥ ಗಿಫ್ಟ್ ಐಟಮ್ಗಳು, ದೊಡ್ಡವ್ರಿಗೆ ಒಂದು ಪೂಜೆಗೆ ಉಪಯೋಗ ಆಗ್ಲಿ ಅನ್ನೋ ರೀತಿನಲ್ಲಿ ಈ ತರ ಪ್ಲೇಟನ್ನ ತರಿಸ್ಕೊಟ್ಟಿದ್ದಾಳೆ. ನನಗೂ ಕೂಡ ಗೊತ್ತಿರ್ಲಿಲ್ಲ, ಈಗ ತಾಂಬೂಲದ ಜೊತೆ ಬಂದ ಮೇಲೇನೆ ನೋಡಿದ್ದು. ತುಂಬಾ ಖುಷಿ ಅನ್ನಿಸ್ತು, ಮನ್ಸಿಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಈ ರೀತಿ ಇಬ್ಬರಿಗೆ ಕೊಡ್ತೀವೋ, 3 ಜನ ಕೊಡ್ತೀವೋ, 5 ಜನ ಕೊಡ್ತೀವೋ, ಏನಾದ್ರೂ ಸರಿ ಒಂದು ಸಣ್ಣ ವಸ್ತು ಕೊಟ್ರು ಅದವ್ರಿಗೆ ಉಪಯೋಗ ಆಗ್ಬೇಕು, ಅದನ್ನ ಯೋಚನೆ ಮಾಡಿ ನಾವು ಕೊಡ್ಬೇಕು.
ಪ್ಯಾಕೆಟ್ ಅಡಿಕೆ ಇಟ್ಟಿದ್ರೆ ಅದು ಕೈಗೆ ಸಿಗುತ್ತೆ, ಚೂರು ಅಡಿಕೆ ಇಟ್ಟಿದ್ರೆ ಅದು ಈ ರೀತಿ ಕವರ್ನಲ್ಲಿ ಅಲ್ಲಿ ಇಲ್ಲಿ ಸೇರ್ಕೊಳ್ಳುತ್ತೆ. ಆದ್ರೂ ಒಂದೇ ಒಂದು ಅಡಿಕೆ ಕೂಡ ನಾವು ಹೊರಗಡೆ ಬಿಸಾಕ್ಬಾರ್ದು. ಅಡಿಕೆ ಅಂತೂ ಸಾಕ್ಷಾತ್ ಮಹಾಲಕ್ಷ್ಮಿನೇ. ನೆಲದ ಮೇಲೆ ಬಿದ್ದಿದ್ರು ಕೂಡ ಅದನ್ನ ತುಳ್ಕೊಂಡೆಲ್ಲ ಓಡಾಡಬಾರ್ದು. ನೋಡಿದ ತಕ್ಷಣ ಕಣ್ಣು ಗೊತ್ಕೊಂಡು ಅಡಿಕೆನ ಎತ್ತಿಟ್ಕೋಬೇಕು. ಹಾಗಾಗಿ ಕವರ್ನಂತೂ ಬಿಡದ ಹಾಗೆ ತುಂಬಾ ಕ್ಲೀನಾಗಿ ನೋಡಿ ನಾನು ಅಡಿಕೆನೆಲ್ಲ ತೆಗೆದು ಈ ರೀತಿ ಒಂದು ಕವರಲ್ಲಿ ಹಾಕಿಡ್ತಾ ಇದ್ದೀನಿ. ಈ ಅಡಿಕೆನ ನಮಗೆ ಪೂಜೆಗೆ ಉಪಯೋಗಿಸೋದಕ್ಕೆ ಮನಸ್ಸಿಲ್ಲ ಅಂದ್ರೆ, ಯಾಕಂದ್ರೆ ನಮ್ಗದು ತಾಂಬೂಲದ ಜೊತೆ ಕೊಟ್ಟಿರ್ತಾರಲ್ವ, ಹಾಗಾಗಿ ಪೂಜೆಗೆ ಉಪಯೋಗಿಸೋದು ಬೇಡ ಅಂತ ಅನ್ಸಿದ್ರೆ ಈ ರೀತಿ ಸಪ್ರೇಟಾಗಿ ಒಂದು ಕವರ್ನಲ್ಲೋ ಬಾಕ್ಸ್ನಲ್ಲೋ ನಾವು ಹಾಕಿ ಎತ್ತಿಟ್ಬಿಟ್ರೆ ಯಾರಾದ್ರೂ ಮನೆಗೆ ಬಂದಾಗ ನಾವು ಬೇರೆಯವ್ರಿಗೆ ಕುಂಕುಮ ಕೊಟ್ಟಾಗ ನಾವು ಈ ಅಡಿಕೆನ ಯೂಸ್ ಮಾಡ್ಕೋಬಹುದು. ಅಥವಾ ಯಾರಾದ್ರೂ ಎಲೆ ಅಡಿಕೆ ತಾಂಬೂಲ ಹಾಕೊಳ್ಳೋ ಅಂಥವ್ರು ಇದ್ರೆ ಅವ್ರಿಗೂ ಕೂಡ ಈ ಅಡಿಕೆನ ನಾವು ಕೊಡ್ಬೋದು. ಒಟ್ಟಿನಲ್ಲಿ ಅಡಿಕೆ ಅಂತೂ ನಮಗೆ ಉಪಯೋಗಕ್ಕೆ ಬಂದೇ ಬರುತ್ತೆ. ಅದನ್ನೆಲ್ಲ ನಾವು ಈ ರೀತಿ ನೋಡಿ ಒಂದು ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಇನ್ನು ಈ ತೆಂಗಿನಕಾಯಿಗಳೆಲ್ಲನೂ ಅಷ್ಟೇ ನೀಟಾಗಿ ಜೋಡಿಸಿ ಇಟ್ಕೋಬೇಕು. ನಾವಿದನ್ನ ಈಗಾಗಲೇ ಹಬ್ಬಕ್ಕೆ ಎಲ್ಲರೂ ಕೂಡ ಬೇಳೆ ಒಬ್ಬಟ್ಟನ್ನ ಮಾಡಿರ್ತೀರ. ಇಷ್ಟೆಲ್ಲ ತೆಂಗಿನಕಾಯಿ ಬಂದಿದೆ, ಏನ್ ಮಾಡೋದು ಅಂತ ಯೋಚನೆ ಮಾಡಬೇಡಿ. ಕಾಯಿ ಒಬ್ಬಟ್ಟನ್ನ ಮಾಡ್ಬೋದು ಅಥವಾ ಕೊಬ್ಬರಿ ಬರ್ಫಿ ಮಾಡ್ಬೋದು. ತೆಂಗಿನಕಾಯಲ್ಲಿ ಏನೆಲ್ಲ ಸ್ವೀಟ್ ಮಾಡ್ಬೋದಲ್ವಾ, ಆ ರೀತಿ ಸ್ವೀಟ್ ಮಾಡ್ಕೊಂಡಾದ್ರೂ ತಿನ್ಬೋದು ಅಥವಾ ವೆಜ್ ಅಡುಗೆಗಳಿಗೆ ಉಪಯೋಗಿಸ್ಕೊಳ್ಬಹುದು. ಇದಿಷ್ಟು ವೀಳ್ಯದೆಲೆನ ಈಗ ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ನಿನ್ನೆನೆ ಒಂದಷ್ಟು ಎಲೆಗಳನ್ನ ಸ್ವಲ್ಪ ವಯಸ್ಸಾದವರು ಬಂದಿದ್ರು, ಅವರೆಲ್ಲ ಎಲೆ ಅಡಿಕೆ ಹಾಕೊಳ್ಳೋ ಅಂಥವ್ರು. ಹಾಗಾಗಿ ನಿನ್ನೆನೆ ಸ್ವಲ್ಪ ಅವ್ರಿಗೆಲ್ರಿಗೂ ನಾನು ಕೊಟ್ಬಿಟ್ಟೆ. ಮತ್ತೆ ಬರೀ ಎಲೆ ಕೂಡ ಕೊಡಬಾರ್ದು ಯಾವಾಗ್ಲೂ, ಅದ್ರ ಜೊತೆ ಒಂದ್ 4 ಅಡಿಕೆನಾದ್ರೂ ಇಟ್ಟು ಕೊಡ್ಬೇಕು. ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಎಲೆ ಜಾಸ್ತಿ ಇದೆ, ಅಡಿಕೆ ಅಂದ್ರೆ ಲಕ್ಷ್ಮಿ ಅಲ್ವಾ, ಅದನ್ನ ಕೊಡೋದ್ ಬೇಡ ಅಂತ ಹೇಳಿ ಬರೀ ಎಲೆನ ಮಾತ್ರ ಕೊಡಬಾರ್ದು, ಒಂದ್ 4 ಅಡಿಕೆನೂ ಕೂಡ ಹಾಕಿ ಕೊಡ್ಬೇಕು. ಇದಿಷ್ಟು ಇವತ್ತು ತೆಗ್ದಿಟ್ಟಿದ್ದೀನಿ. ಯಾರಾದ್ರೂ ಬಂದ್ರೆ ಕೊಡ್ತೀನಿ, ಇಲ್ಲ ಅಂದ್ರೆ ಒಂದ್ 2-3 ದಿವಸ ಇಟ್ರೆ ಅದು ಕೂಡ ಒಣಗೋಗ್ಬಿಡತ್ತೆ. ಅದನ್ನ ಹಾಗೆ ಕೈಯಲ್ಲಿ ಪುಡಿ ಮಾಡಿ ನಮ್ಮ ಗಿಡಗಳಿಗೇನೆ ನಾವು ಉದುರಿಸ್ಕೊಳ್ಬಹುದು. ಅಥವಾ ನಾವು ಕೂಡ ಮನೇಲಿರೋಂಥವ್ರು ಎಲೆ ಅಡಿಕೆ ಹಾಕೊಳ್ಳೋ ಅಭ್ಯಾಸ ಯಾರಿಗೇ ಇದ್ರೂ ಕೂಡ ಅವರು ಹಾಕೋಬಹುದು. ವೀಳ್ಯದೆಲೆನಲ್ಲೂ ಕೂಡ ಸಾಕಷ್ಟು ರೆಸಿಪಿ ಮಾಡ್ತಾರೆ. ಅದರಿಂದ ಟೀ ಮಾಡುವಂಥದ್ದು, ಬಜ್ಜಿ ಮಾಡ್ಕೊಂಡು ತಿನ್ನುವಂಥದ್ದು, ಈ ರೀತಿ ಎಲ್ಲ ಕೂಡ ಮಾಡ್ತಾರೆ. ನೀವು ಆ ಥರ ಕೂಡ ಯೂಸ್ ಮಾಡ್ಕೋಬಹುದು. ಇದೊಂದು ವೈಭವ ಲಕ್ಷ್ಮಿ ವ್ರತದ ಬುಕ್ಕು, ಸ್ವಲ್ಪ ಹೊಸ ಥರ ಅನ್ನಿಸ್ತು, ಹಾಗಾಗಿ ನೋಡ್ತಾ ಇದ್ದೀನಿ. ನನಗೆ ಈ ರೀತಿ ಬುಕ್ಗಳು ಬಂದಾಗ ಒಂದ್ಸಲ ಕೂತ್ಕೊಂಡು ಓದ್ತೀನಿ. ಏನಾದ್ರೂ ಮಂತ್ರ ಸ್ತೋತ್ರಗಳು ಇದ್ರಲ್ಲಿ ಏನಾದ್ರೂ ಎಕ್ಸ್ಟ್ರಾ ಇರುತ್ತಾ, ಅಥವಾ ದೇವ್ರ ಫೋಟೋಗಳು, ಮಂಡಲದ ರಂಗೋಲಿಗಳು ಏನಾದ್ರೂ ಎಕ್ಸ್ಟ್ರಾ ಇರುತ್ತಾ ಅಂತ ನೋಡ್ತೀನಿ. ಏನಾದ್ರೂ ಎಕ್ಸ್ಟ್ರಾ ಇದ್ರೆ ಆ ಬುಕ್ಕನ್ನು ನಾನು ಇಟ್ಕೋತೀನಿ. ಇಲ್ಲ ಅಂದ್ರೆ ನಾನು ಮುಂದೆ ವ್ರತ ಮಾಡುವಂಥ ದಿನ ಅದನ್ನ ಕುಂಕುಮದ ಜೊತೆಗೆ ಬೇರೆಯವ್ರಿಗೆ ಕೊಡ್ತೀನಿ. ನಮಗ್ ಬಂದಿರೋದು ನಾವೇ ಇಟ್ಕೋಬೇಕು, ಬೇರೆಯವ್ರಿಗೆ ಕೊಡೋರ್ಗೆ ಹೊಸದೇ ತರಬೇಕು ಅಂತ ಏನೂ ಇಲ್ಲ. ಈ ರೀತಿ ನಮಗ್ ಬಂದಿರೋದನ್ನ ನಾವು ಕೂಡ ಬೇರೆಯವ್ರಿಗೆ ಕೊಡಬಹುದು. ನಿಮ್ಮ ಹತ್ರ ಏನಾದ್ರೂ ವ್ರತಗಳು ಮಾಡಿ ಈ ರೀತಿ ಬುಕ್ಗಳು ಜಾಸ್ತಿ ಇದ್ರೆ ಅದನ್ನ ಬೇರೆಯವ್ರಿಗೆ ಕೊಡಿ, ಕೊಡ್ಬೋದು, ಏನೂ ತೊಂದರೆ ಇಲ್ಲ. ಇನ್ನು ಬಳೆಗಳು ಕೂಡ ಅಷ್ಟೇ, ನಿಮ್ಮ ಸೈಜು ಆಗುವಂಥದ್ದು ನೀವು ಯೂಸ್ ಮಾಡ್ತೀರಾ ಅನ್ನೋದಾದ್ರೆ ಮಾತ್ರ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಅದನ್ನ ಬೇರೆಯವ್ರಿಗೆ ಕೊಡ್ಬೋದು.
ಕೆಲವು ಸಲ ಕೈಯಲ್ಲಿ ಹಾಕಿ ನಾವು ತೆಗೆದಿಟ್ಟಿರ್ತೀವಲ್ಲ, ಅಂತ ಬಳೆಗಳನ್ನ ಏನ್ ಮಾಡೋದು ಅಂತ ಕೂಡ ವೀವರ್ಸ್ ಒಬ್ರು ಪ್ರಶ್ನೆ ಕೇಳಿದ್ರು. ಅದನ್ನು ಕೂಡ ಅಷ್ಟೇನೆ, ಬೇರೆ ಯಾರು ತಗೊಳ್ಳಿಲ್ಲ ಅಂತಂದ್ರೆ ಪೌರ ಕಾರ್ಮಿಕರು ಬರ್ತಾರಲ್ವಾ, ಅವರು ಪ್ರತಿದಿನ ಕಸನ ತಗೊಳಕ್ಕೆ ಬಂದೇ ಬರ್ತಾರೆ. ನೀಟಾಗಿ ಒಂದು ಕವರ್ನಲ್ಲಿ ಹಾಕಿ, ಅದು ಒಡೆದು ಹೋಗದೆ ಇರೋ ರೀತಿ ಬಾಕ್ಸ್ನಲ್ಲೋ ಕವರ್ನಲ್ಲೋ ಹಾಕಿ, ಅದ್ರ ಜೊತೆ ಎಲೆ ಅಡಿಕೆ, ಬಾಳೆಹಣ್ಣು, ಒಂದಷ್ಟು ದುಡ್ಡು, ಒಂದ್ 20 ರೂಪಾಯಿನೋ 50 ರೂಪಾಯಿನೋ ಅದ್ರ ಜೊತೆ ಇಟ್ಟು ಅವರು ಕೊಡಿ, ಖುಷಿಯಾಗಿ ಇಸ್ಕೊಳ್ತಾರೆ, ಅವರು ಕೂಡ ಉಪಯೋಗಿಸ್ತಾರೆ. ಅಥವಾ ಬೇರೆ ಬೇರೆ ಇನ್ಯಾರಿಗಾದ್ರೂ ಅವರು ಕೂಡ ತಗೊಂಡು ಹೋಗಿ ಕೊಡ್ತಾರೆ. ಬಟ್ಟೆಗಳಾಗಿರ್ಬೋದು, ಬಳೆಗಳಾಗಿರ್ಬೋದು, ಈ ರೀತಿ ನಿಮ್ಗೆ ಏನ್ ಬೇಡ ಅನ್ಸುತ್ತೋ ಅದನ್ನ ಕಸದ ಜೊತೆ ದಯವಿಟ್ಟು ಕೊಡಕ್ ಹೋಗ್ಬೇಡಿ. ನೀಟಾಗಿ ಸಪ್ರೇಟ್ ಆಗಿ ಒಂದು ಬ್ಯಾಗಲ್ಲಿ ಹಾಕಿ ಅವ್ರಿಗೆ ಕೊಡಿ, ಖಂಡಿತ ಅವ್ರು ಅದನ್ನೆಲ್ಲ ರೀಯೂಸ್ ಮಾಡ್ಕೊಳ್ತಾರೆ. ಈಗ ಈ ಪ್ಲೇಟ್ ಬಗ್ಗೆ ಹೇಳ್ತೀನಿ ನಿಮ್ಗೆ. ಇದು ಆಗ್ಲೇ ಹೇಳ್ದೆ ಅಲ್ವಾ ನನ್ನ ತಂಗಿ ಕೊಟ್ಟಿದ್ದು ಅಂತ. ಇದನ್ನ ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅಂತ ಕೂಡ ನಾನು ಯೋಚನೆ ಮಾಡ್ತಾ ಇದ್ದೆ. ನನ್ನ ಫ್ರೆಂಡ್ ಒಬ್ರು ಕುಂಕುಮಾರ್ಚನೆ ಮಾಡೋದಕ್ಕೆ ಇಟ್ಬಿಡೋಣ ಈ ಪ್ಲೇಟು ಅಂತ ಹೇಳ್ತಾ ಇದ್ರು. ನನಗೆ ತಲೆಗೆ ಬಂದಿದ್ದು ಫಸ್ಟು, ನಾವ್ ಈ ರೀತಿ ಹಬ್ಬ ಹರಿದಿನ ವ್ರತಗಳನ್ನ ಮಾಡುವಾಗ ಹೇಗಿದ್ರು ಗಣಪತಿನ ನಾವು ಪ್ರತಿಷ್ಠಾಪನೆ ಮಾಡ್ತೀವಿ, ಇದ್ರ ಮೇಲೆ ಗಣಪತಿನ ಇಡೋಣ ಅಂತ ನಾನು ಅನ್ಕೊಂಡಿದ್ದೀನಿ. ಒಟ್ನಲ್ಲಿ ಈ ಪ್ಲೇಟ್ ಅಂತೂ ಯೂಸ್ ಆಗೇ ಆಗತ್ತೆ, ತುಂಬಾ ಇಷ್ಟ ಆಯ್ತು. ಹಾಗೆ ಈ ರೀತಿ ಕಾಯಿನ್ಗಳು ನಮ್ಗೆ ತಾಂಬೂಲದ ಜೊತೆ ಕಾಣಿಕೆ ದುಡ್ಡು ಅಥವಾ ದಕ್ಷಿಣೆ ಇಟ್ಟು ಕೊಟ್ಟಿರ್ತಾರಲ್ವಾ, ಈ ಕಾಯಿನ್ಗಳನ್ನ ನಾವು ಬಳಸಬಹುದು. ಅಥವಾ ನಾವೀಗ ಮನಿ ಸೇವಿಂಗ್ಸ್ ಅನ್ನ ಶುರು ಮಾಡ್ತೀವಿ, ಗೋಲ್ಕಗಳಾಗಿರ್ಲಿ, ಪಿಗ್ಗಿ ಬ್ಯಾಂಕ್ಗಳು ಅಥವಾ ಪರ್ಸು, ನಾವ್ ಏನು ದುಡ್ಡು ಸೇವಿಂಗ್ಸ್ ಮಾಡೋದಕ್ಕೆ ಅಂತ ಯಾವ್ದ್ರಲ್ಲಿ ನಾವು ದುಡ್ಡು ಎತ್ತಿಡ್ತಾ ಇರ್ತೀವೋ ಅದ್ರೊಳಗಡೆ ಕೂಡ ಹಾಕಿ ಇಡಬಹುದು. 5 ರೂಪಾಯಿ ಕಾಯಿನ್ಗಳೇನಾದ್ರೂ ನಿಮಗೆ ಬಂದ್ರೆ ಅದನ್ನ ಹಾಗೆ ಎತ್ತಿಟ್ಕೊಳ್ಳಿ. ಈ ರೀತಿ 1 ರೂಪಾಯಿ 2 ರೂಪಾಯಿ ಕಾಯಿನ್ಗಳೆಲ್ಲ ಕೂಡ ಅದನ್ನು ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ. ದೇವಸ್ಥಾನಗಳಿಗೆ ಹೋದಾಗ ನಮಗೆ ಉಪಯೋಗಕ್ಕಾಗುತ್ತೆ. ಉಂಡಿಗೆ ಹಾಕೋಕಿರ್ಬೋದು ಅಥವಾ ಅಲ್ಲಿ ಭಿಕ್ಷುಕರೆಲ್ಲ ಕೂತಿರ್ತಾರೆ, ಅವರು ಕೊಡೋದಕ್ಕಾಗಿರ್ಬೋದು, ಖಂಡಿತವಾಗ್ಲೂ ನಮಗೆ ಯೂಸ್ ಆಗೇ ಆಗುತ್ತೆ. ಹಾಗಾಗಿ ಈ ಕಾಯಿನ್ಗಳನ್ನು ಕೂಡ ಅಷ್ಟೇ ನಾವು ಅಥವಾ ಡೈಲಿ ನಮ್ಮ ಮನೆ ಖರ್ಚಿಗೆ ಏನಾದ್ರೂ ನಾವು ತರೋದಕ್ಕೆ ಮಾಡೋದಕ್ಕೆ ಚಿಲ್ಲರೆಗಳು ಬೇಕಿತ್ತು ಅನ್ಸಿದ್ರೆ ಅದನ್ನ ಉಪಯೋಗಿಸ್ಕೋಬಹುದು. ಬ್ಲೌಸ್ ಪೀಸನ್ನು ಕೂಡ ಅಷ್ಟೇ, ನಮಗೆ ಆಗುತ್ತೆ ಅನ್ನೋದಾದ್ರೆ, ನಮಗೆ ಇಷ್ಟ ಇದ್ರೆ ಅದನ್ನ ಹೊಲಿಸ್ಕೋಬಹುದು, ಇಲ್ಲಾಂದ್ರೆ ಅದನ್ನು ಕೂಡ ನಾವು ಬೇರೆಯವ್ರಿಗೆ ಕೊಡಬಹುದು. ಈ ರೀತಿ ನಮಗೆ ಕುಂಕುಮದ ಜೊತೆಗೆ ತಾಂಬೂಲದ ಜೊತೆಗೆ ಬಂದಿರುವಂಥ ವಸ್ತುಗಳನ್ನ, ಹಬ್ಬದ ದಿನ ಬಂದಿರೋ ವಸ್ತುಗಳನ್ನ ಏನ್ ಮಾಡ್ಬೇಕು, ಯಾವ ರೀತಿ ಉಪಯೋಗಿಸ್ಬೇಕು, ನಾವು ಯಾವ್ದನ್ನ ಇಟ್ಕೋಬೇಕು, ಬೇರೆಯವ್ರಿಗೆ ಯಾವ್ದನ್ನ ಕೊಡ್ಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸಿದೀನಿ. ಯಾಕಂದ್ರೆ ಈ ರೀತಿ ವಸ್ತುಗಳನ್ನ ನಾವು ಬೇರೆಯವ್ರಿಗೆ ಕೊಡ್ಬೇಕಾ ಕೊಡಬಾರ್ದಾ, ನಮಗೂ ಉಪಯೋಗ ಆಗೋದಿಲ್ಲ, ಬೇರೆಯವ್ರಿಗೂ ಕೊಡ್ಬೇಕು ಕೊಡಬಾರ್ದೋ ಗೊತ್ತಿಲ್ಲ, ಏನ್ ಮಾಡೋದು ಇದನ್ನೆಲ್ಲ ಮನೇಲಿ ಇಟ್ಕೊಂಡು ಅಂತ ಯೋಚನೆ ಮಾಡ್ತಿದ್ರಿ ಅಲ್ವಾ? ನನಗ್ ಗೊತ್ತಿರುವಂತ ಅಷ್ಟು ವಿಚಾರ ನಿಮ್ಗೆ ತಿಳಿಸಿದೀನಿ. ಇನ್ನೂ ಏನಾದ್ರೂ ಡೌಟ್ ಇದ್ರೆ ತಪ್ಪದೆ ಕಮೆಂಟ್ಸ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಮತ್ತೊಂದು ಒಳ್ಳೆ ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?